ಸೊ ನಮಸ್ಕಾರ ಗುರು, welcome back ನನ್ನ ಹೊಸ ವಿಡಿಯೋಗೆ. ಇವತ್ತು ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ ನಮ್ಮ ಚಿತ್ರದುರ್ಗದಲ್ಲಿ ಬಿಗ್ಗೆಸ್ಟ್ ಇವೆಂಟ್ ಆದಂಥ ಡೆಸ್ಟಿನಿ ಪ್ರೋಗ್ರಾಮ್ನ ನೋಡಲಿಕ್ಕೆ. ಸೊ ಡೆಸ್ಟಿನಿ ಕಡೆಯಿಂದ ನಮಗೆ ಇನ್ವಿಟೇಷನ್ ಬಂದಿದೆ. ಸೊ ಇನ್ವಿಟೇಷನ್ ಇಲ್ಲಿದೆ. ಬ್ಯಾಡ್ಜ್ ಹಾಕ್ಕೊಂಡು ಬೇಗ ಬೇಗ ನಮ್ಮ ಕೆಂಪಿ ಹತ್ಕೊಂಡು ಹೋಗಿ ಯಾವ್ಯಾವ ಥರ ಪ್ರಿಪೇರ್ ಎಲ್ಲ ಮಾಡಿದ್ದಾರೆ ತೋರಿಸ್ತೀನಿ, ಬನ್ನಿ. ಸೊ ಇವಾಗ ಬಂದಿದ್ದೀವಿ ಬ್ರೋ, ಇಲ್ಲೇ ಮುಂದೆಗಡೆ ಇದ್ದೀವಿ. ನೀವು ನೋಡ್ಬೋದು ಡೆಸ್ಟಿನಿದು ಫುಲ್ ಜನಸಾಗರ, ಜಾಗನೇ ಇಲ್ಲ ಎಲ್ಲೂ, ಗಾಡಿಗಳು ನಿಲ್ಸೋಕ್ಕೇ ಜಾಗ ಇಲ್ಲ. ಸೊ ನೋಡೋಣ ಒಳಗಡೆ ಎಲ್ಲ ಯಾವ್ಯಾವ ಥರ ಮಾಡಿದ್ದಾರೆ. Thank you. ನೋಡ್ಬೋದು, ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಹಿಂದೆ ನೋಡಿ ಫುಲ್ ಪೀಸಾಗಿ. ಸೊ ಒಳಗಡೆ ಹೋಗಿ ನೋಡೋಣ. ಬಾಯ್ಸ್ ಎಲ್ಲ ಕಾಯ್ತಾ ಇದ್ದಾರೆ. ಬಾಯ್ಸ್ನೆಲ್ಲ ಮೀಟ್ ಮಾಡಿಕೊಂಡು ಫಂಕ್ಷನ್ ಯಾವ ರೇಂಜಿಗಿದೆ ಅಂತ ನೀವು ನೋಡಿ ಚಿತ್ರದುರ್ಗದವರೆಲ್ಲ ಫುಲ್ ಶಾಕ್ ಆಗ್ತೀರಾ. ನೋಡಿ ನಮ್ಮ ಬಾಯ್ಸ್ ಎಲ್ಲ ಬಂದಿದ್ದಾರೆ. <laughs> ಇವರು ನಮ್ಮ ಚಿತ್ರದುರ್ಗದ ಯೂಟ್ಯೂಬರು, ಫುಲ್ ಫೇಮಸ್ಸು ಬ್ರೋ.
ಭಯ.
ಹಾಯ್.
ಕೆಲ್ಸ ಆಯ್ತಾ bro?
ಇವರು ನಮ್ಮ Akash bro, hi, welcome.
ಯೋ ಯೋ ಬಡಿ.
<laughs> So ನೋಡ್ಬೋದು, ಬರ್ತಾ ಇದ್ದಂಗೆನೆ ಬಾಯ್ಸು ದರ್ಶನ ಆಯಿತು.
ಫುಲ್ ವೈಬ್ಸ್ ಕೊಡ್ತಾವ್ರೆ ನಮ್ಮ ಮನೋಜ್ ಭಾಯಿ.
<laughs> ವೈಬ್ಸ್ ಎಂತ ಇಲ್ಲ ವೈ, ನಿಮ್ಮ ಮುಂದೆ ಎಲ್ಲ ವೈಬ್ಸ್ ಎಲ್ಲ ಇಲ್ಲ.
ಅಯ್ಯೋ ಭಯ, ನಮ್ದೇನೂ ಇಲ್ಲ ಭಯ, ಇಲ್ಲಿ ಬದನೆಕಾಯಿ.
<laughs> ಸೊ ಬಾಯ್ಸ್ ಎಲ್ಲ ಸಿಕ್ಕಿದ್ದಾರೆ, ಮುಕ್ಕಳಾರೆ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ನೋಡೋಣ ಇನ್ನು ಯಾವ ಥರ ಇದೆ, ಮುಂದೆ ಹೋಗಿ ನೋಡೋಣ.
ಬೇಜಾರು ಮಾಡಿಲ್ಲ.
ಬ್ರೋ ಏನಾರು ಹೇಳ್ತೀರಾ ಈ ಸಂದರ್ಭದಲ್ಲಿ?
ಏನಿಲ್ಲ bro, enjoy the day, enjoy the day.
enjoy ದಾ?
ನೋಡ್ತಿದ್ದೀರಾ ನೀವು?
ಡಾಕ್ಟರ್ಸ್ ಎಲ್ಲ ಸಿಕ್ಕಿದ್ದಾರೆ. ಸೊ ನಮ್ಮ ಸರ್ಗಳು ಮತ್ತೆ ನಮ್ಮ ಅಲಿಜಾನ್ ಅಂತ, ಇವರೆಲ್ಲ ಡಾಕ್ಟರ್ಸ್, ಆರ್ಗನೈಸರ್ಸ್, ಡೆಸ್ಟಿನಿಯಲ್ಲಿ ಮುಖ್ಯವಾದಂಥ ಪಾತ್ರ ವಹಿಸ್ತಾ ಇರ್ತಕ್ಕಂಥವ್ರು. ಸೊ ಇವಾಗ ಬ್ಯಾಕ್ ಸ್ಟೇಜ್ ಅಲ್ಲಿ ಇದೀವಿ, ನೋಡ್ಬೋದು ಎಲ್ಲ ಡೆಕೋರೇಷನ್ಸ್, ಬರ್ತಕ್ಕಂಥ ಅತಿಥಿಗಳಿಗೆ ಬೊಕ್ಕೆಗಳಾಗಿರ್ಬೋದು ಎಲ್ಲ ರೆಡಿ ಆಗಿದೆ. ತುಂಬಾ ದೊಡ್ಡ ಈವೆಂಟ್ ನಡೀತಾ ಇರೋದು ದೇವರಾಜ್ ಅರಸ್ ಎಜುಕೇಶನಲ್ ಸೊಸೈಟಿಯಿಂದ ಚಿತ್ರದುರ್ಗದಲ್ಲಿ ಇದೆ. ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಈವೆಂಟ್ ನಡೀತಾ ಇರೋದು. ಸೊ ನೋಡೋಣ ಮುಂದೆ ಹೋಗಿ ಯಾವ ತರ ಎಲ್ಲ ಪ್ರೋಗ್ರಾಮ್ಸ್ ನಡೀತದೆ. ಪ್ರೋಗ್ರಾಮ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ತುಂಬಾ ಲೇಟ್ ಆಗೋಯ್ತು. ನಾನು ಒಂದ್ ಸ್ವಲ್ಪ ಕತ್ಲೆ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಕತ್ಲೆ ಆಗೋದು ಕಾಯ್ದು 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 ಸಾಕಾಗೋಯ್ತು. ಸೊ ನೋಡೋಣ ಮುಂದೆ ಹೋಗಿ ಯಾವ ತರ ಏನು.
ಈ ಕಾರ್ಯಕ್ರಮದಲ್ಲಿ ಚಂದ್ರಕಲಾ ಮೇಡಮ್ ಅವರು ಸೇರಿ ಭಾಗವಹಿಸಬೇಕು.
ಸೊ ನೋಡ್ತಾ ಇರ್ಬೋದು, ಮೇಡಮ್ ಅವರು ಅವಾಗಲೇ ಸ್ಟಾರ್ಟ್ ಮಾಡಿದ್ದಾರೆ ಪ್ರೋಗ್ರಾಮ್ನ. ಇವರು ಕಾಮಿಡಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಇವ್ರ ಕಾಮಿಡಿದು ಅವಾಗ ಅವಾಗ ಒಂದೊಂದು ಕ್ಲಿಪ್ಸ್ ಹಾಕ್ತೀನಿ ಮಧ್ಯ ಮಧ್ಯ, ನೋಡ್ತಾ ಇರಿ. ಮತ್ತೆ ನಿಮ್ಗೆ ಸ್ಪೆಷಲ್ ಆದಂತ ವ್ಯಕ್ತಿ ಇವತ್ತು ಮೀಟ್ ಮಾಡಿಸ್ತೀನಿ ನೋಡಿ. ನಮ್ಮ ಭಯ್ಯ ಸ್ನೇಕ್ ಶಿವು ಚಿತ್ರದುರ್ಗ ಅವರು, ನಮ್ಮ always sweet boy, chocolate boy of Chitradurga ಅಂತಾನೆ ಹೇಳ್ಬೋದು. ನೋಡ್ರಿ ಎಷ್ಟು ಕ್ಯೂಟ್ ಆಗಿದ್ದಾರೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಸಿನಿಮಾಟೋಗ್ರಫರ್ ಆದಂತ ಶ್ರೀರಾಮ್ ಇದ್ದಾರೆ, ಆಮೇಲೆ ನಮ್ಮ ಸಂಜು ಅವರು ಇದ್ದಾರೆ. ಸೊ ಹಿಂದೆಗಡೆ ಇನ್ನೂ ಬಾಯ್ಸ್ ಇದ್ದಾರೆ, ಮೀಟ್ ಮಾಡುವ, ಎಲ್ಲರನ್ನು ಮಾತಾಡಿಸುವ. ಸದ್ಯಕ್ಕೆ ಇವಾಗ ಪ್ರೋಗ್ರಾಮ್ನ ನೋಡ್ತಾ ಇರಿ.
ಸೊಸೈಟಿಯ ಡೆಸ್ಟಿನಿ 2023 ಕಾರ್ಯಕ್ರಮದಲ್ಲಿ ಆಗಮಿಸಿ, ನಮ್ಮ ಗಂಧರ್ವ ಇವೆಂಟ್ಸ್ ಆಯೋಜಿಸಿದಂತಹ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ ನಿಮ್ಮೆಲ್ಲರಿಗೂ ಒಂದು ಹಾಸ್ಯದ ಔತಣವನ್ನ ನೀಡಿದಂತಹ ಲೇಡಿ ಟೈಗರ್ ಸುಧಾ ಬರಗೂರು ಅವ್ರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ನೀವು ಕೂಡ ನಗ್ತಾ ಇರಿ, ಖುಷಿಯಾಗಿರಿ ಮೇಡಮ್. ಯಾವಾಗ್ಲೂ ನಿಮ್ಮ ನಗ್ಸೋ ಈ ಒಂದು ಕಾರ್ಯ ಮುಂದುವರಿಲಿ ಅಂತ ನಾವು ಆಶಿಸ್ತೀವಿ. ದೇವರು ನಿಮ್ಗೆ ನೂರ್ ಕಾಲ ಒಳ್ಳೆ ಆರೋಗ್ಯ, ಸೌಂದರ್ಯ ಹೇಗಿದ್ದೀರೋ ಹಾಗೆ ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much, madam.
ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ, ಸತ್ಯವೇ ಭಗವಂತನೆಂದ ಪುಣ್ಯಕೋಟಿಯ ಕಥೆಯಿದು.
ಗಂಡಸರು ಇನ್ನು ಪ್ರೀತಿ ಪ್ರೇಮದ ಬಗ್ಗೆ ಜಾಸ್ತಿ ಎಲ್ಲಿ ಬರೀತಾರೆ ಹೇಳ್ರಿ? ಜಾಸ್ತಿ ಬರೆಯೋದು ಎಲ್ಲಿ?
ಬಾತ್ರೂಮ್.
ಹೆಚ್ಚು ಸಮಯ ತಗೊಳ್ಳೋದಿಲ್ಲ, ಕೊನೆಯದಾಗಿ ಹೇಳಿ ಮುಗಿಸ್ತೀನಿ. ನೆಕ್ಸ್ಟ್ ಗೋಪಿ ಸರ್ ಅವರ ಕಾರ್ಯಕ್ರಮ ಅದ. ಎಲ್ಲಿ ಎಲ್ಲಿ ಬರ್ಸ್ತಾರೆ ಹೇಳ್ರಿ ನೋಡೋಣ. ಸಾರ್ವಜನಿಕ ಶೌಚಾಲಯಗಳೊಳಗೆ.
ಮನೋಜ್ ಭಾಯ್.
ಪಬ್ಲಿಕ್ ಟಾಯ್ಲೆಟ್, ನಿಮ್ಮ ಸ್ಕೂಲ್ ಹುಡುಗರು ಟಾಯ್ಲೆಟ್ಗೆ ಹೋದ್ರೆ ಗೊತ್ತಾಗ್ತದೆ ಮಕ್ಕಳು ಏನು ಬರ್ದ್ರಿ ನೀವು ಅಂತ. ಏನು ಬರ್ದಿರ್ತಾರ್ರಿ? ಫಸ್ಟ್ ಆಫ್ ಆಲ್ ಸರ್, ಒಳಗೆ ಕಾಲಿಡಕ್ಕಾಗಲ್ಲ, ಅಷ್ಟು ಗಬ್ಬು ನಾರ್ತಿರ್ತಾವ ಈ ಕಲ್ಯಾಣ ಮಂಟಪದಾಗ, ರೈಲ್ವೆ ಸ್ಟೇಷನ್ನಾಗ, ಬಸ್ ಸ್ಟ್ಯಾಂಡಾಗ. ಅಂಥದ್ರಾಗ ಒಬ್ಬೊಬ್ಬ ತನ್ನ ದುಃಖ ತೋಡ್ಕೊಂಡಿರ್ತಾನಪ್ಪಿ. ಒಬ್ಬನು ಬರ್ದಿದ್ದ ಏನಂತ ಗೊತ್ತಾ? ನೊಂದ ಜೀವ ನೋಯಿಸಬೇಡ ಅಂತ. ನಾನು ಅನ್ಕೊಂಡೆ ಪಕ್ಕಾ ಮೂಗು ಮುಚ್ಕೊಂಡು ಬರ್ದ ನೀ ಮಗ, ಅಷ್ಟು ಗಬ್ಬು ನಾರಾಗತ್ತದ. ನನಗೆ ಅದಲ್ಲ, ಕಣ್ಣಾಗ ನೀರು ಬಂದ್ಬಿಡ್ತು. ಇನ್ನೊಬ್ಬನು ಬರ್ದಿದ್ದು ನೋಡಿ, ಬರ್ದಿದ್ದ ಏನಂತ ಸೈಲೆಂಟಾಗಿ ಕೇಳ್ರಿ ಎಲ್ಲರೂ. ಶೈಲಜಾ, ಏ ಶೈಲಜಾ, ಏ ಶೈಲಜಾ, ಶೈಲು, ದಯವಿಟ್ಟು ನನ್ನ ಮರೆತು ಬಿಡು ಶೈಲಜಾ. ಶೈಲಜಾ ಅನ್ನೋರು ಯಾರು ಇದ್ದಂಗಾರಲ್ಲಿ ಬರ್ದಾನ. ನನಗೆ ಪಾಪ ಕಣ್ಣಾಗ ನೀರು ಬಂತು, ಎಷ್ಟು ನೊಂದದ ಹುಡುಗ ಇದು ಅಂತಂದು.
ಸೊ ಇವಾಗ ಇಲ್ಲಿ ಊಟ ಮಾಡೋಣ ಅಂತ ಬಂದಿದೀವಿ. ಹೊಟ್ಟೆ ತುಂಬಾ ಹಸಿತಾ ಇದೆ, ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಸೊ ಹಿಂದೆ ಎಲ್ಲ ಸ್ಟಾಲ್ಸ್ ಇದೆ, ನೀವು ನೋಡ್ಬೋದು, ಹಿಂದೆಗಡೆ ಸ್ಟಾಲ್ಸ್ ಇದೆ. ಸೊ ಊಟ ಮಾಡ್ಕೊಂಡು ಮತ್ತೆ ಫಂಕ್ಷನ್ಗೆ ಹೋಗೋಣ. ಆಮೇಲೆ ಇನ್ನೊಂದೇನೋ ಹೇಳ್ಬೇಕು ಅನ್ಕೊಂಡೆ, ಏನಂದ್ರೆ ನಾಳೆ ನಮ್ಮ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ ಇದೇ ಡೆಸ್ಟಿನಿ ಪ್ರೋಗ್ರಾಮ್ಗೆ. ಸೊ ಡೆಸ್ಟಿನಿನ ನಾಳೆ ಯಾರು ಮಿಸ್ ಮಾಡ್ದಂಗೆ ಬನ್ನಿ, ತುಂಬಾ ಜನ ಬನ್ನಿ, ಎಲ್ಲರೂ ಸಕ್ಸಸ್ ಮಾಡಿ ಅಂತ ಹೇಳ್ತಾ ಸಿನಿಮ್ಯಾಟಿಕ್ಸ್ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ ಯಾವ ಥರ ಪ್ರೋಗ್ರಾಮ್ಸ್ ಎಲ್ಲ ಯಾವ ಥರ ಅರೇಂಜ್ ಮಾಡಿದ್ದಾರೆ ಅಂತ. ಒಂದು ಚಿಕ್ಕದು ಸಿನಿಮ್ಯಾಟಿಕ್ಸ್ ಹಾಕ್ತೀನಿ, ಝಲಕ್ಕು ನೋಡ್ಕೊಂಡು ಬನ್ನಿ.